ಕೊಟ್ಟು ಮಕ್ಕಳು ನಾವು ಎಟ್ಟ ಮೇರೆ ತೋರಿಸ್ಬೇಕು ಊರಾಗ. ಒಂದು ಹನ್ನೊಂದು ಅಮಾಸೆ ಕ್ಲಾಸಿಗೆ ಬಾ.
ಅಲ್ಲ ಮಾವ, ಅಲ್ಲ ಮೊದಲು ಒಂಬತ್ತು ಅಮಾಸೆ ಇಟ್ಟಿದ್ದಲ್ಲ, ಒಂಬತ್ತು ಅಮಾಸೆ ಇಟ್ಟಿದ್ದಲ್ಲ,
ಅದು ಒಂಬತ್ತು ಅಮಾಸೆ ಗಂಡು ಮಕ್ಕಳೇ.
ಮತ್ತೆ ಯಾರಿಗೆ?
ಏಯ್ ಡ್ಯಾನ್ಸ್ ಬಿಡಲ್ಲ. ಏಯ್
ಅಲ್ಲ, ಬಿಟ್ಟು ಹೋಗಿರಿ ಬಿಟ್ಟು ಹೋಗಿರಿ ಅಂತ ಅದೊಂದ್ ಮಾತು ಮಾತಾಡ್ತೀರಿ ನೀವು. ಬಿಟ್ಟು ಹೋದ್ ಮಾಡಕ್ ಏನ್ ಸಾಧನೆ ಮಾಡಿ ತೋರ್ಸಿರಂತ ಇಟ್ಟೆಲ್ಲ ಅಂತೀರಿ ನೀವು. ಏನ್ ಮಾಡ್ರಿ ನೀವು ಜೀವನದಾಗ ಸಾಧನೆ? ನಮ್ಮ ನಮ್ಮಟ್ ಸಾಧನೆ ಮಾಡ್ರ ನೀವು?
ಏನು ಸಾಧನೆ ಮಾಡಿಯವ?
ನಾ ಎಕ್ಸಾಮ್ ಒಳಗ ನೂರಕ್ ನೂರ್ ತಗೋತೀವಿ, ನೌಕರಿ ತಗೋತೀವಿ, ಎಲ್ಲ ತಗೋತೀವಿ ನಾವು.
ಆ ಬರ್ಲಿ ಚಪ್ಪಾಳೆ ಬರ್ಲಿ,
ಆ ಬರ್ರಿ ಚಪ್ಪಾಳೆ ಹೆಣ್ಮಕ್ಳು ಹಿಂಗೆಲ್ಲ.
ಹಡ್ರಿ ಹಡ್ ಚಪ್ಪಾಳೆ ಅಲ್ಲ, ಹಡ್ ಚಪ್ಪಾಳೆ ಅನ್ನಿ ನಾನು
ಏ ಅದು ಚಪ್ಪಾಳೆ, ಅದು ಚಪ್ಪಾಳೆ ಚಪ್ಪಾಳೆ.
ನಾನು ಅನ್ನ ಹಂಗ.
ಹಾ ಹಂಗನ್ಬೇಕು.
ಎಟ್ಟ ಮಾರ್ಕಸ್ ತಗೊಂಡ್ರಿ ಏನೈತಿ, I A S K S ಆದ್ರೆ ಏನೈತಿ, ಡಿ ಸಿ ಆದ್ರೆ ಏನೈತಿ, ಇನ್ನೊಂದು ಮನೆ ಮುಸುರಿ ತೆಕ್ಕಕ್ ಹೋಗುದೈತಿ.
ಹಾ ಹಾ ಮೊಸರು ಗಿಸರು ನೋ ಚಾನ್ಸ್. ನಾವು ತಾವು ಆ ತರ ನಾವು ನೌಕರಿ ಎದಕ್ ಮಾಡ್ತೀವಿ? ನಾವು ಇನ್ನೊಬ್ರಿಗೆ ಆಳ್ ಇಟ್ಕೊಳಕ್ ಮಾಡ್ತೀವಿ ನಾವು.
ಎದಕ್ ಅಪ್ಪಿ ಬಾಯಿ ಆಳ ಕೈ ಕೊಟ್ರಿ ಏನ್ ಮಾಡ್ತಿ?
ಹ್ಮ್ ಆಳ್ ಇಟ್ಕೊಳಕ್. ಆಳ್ ಕೈ ಕೊಟ್ರ
ಅದಕ್ಕ ಹಿರಿಯರು ಒಂದು ಶಾಸ್ತ್ರ ಮಾಡ್ಯಾರ, ದನ ಕಾಯಿಯವ್ರು ಬಿಟ್ರು ದನದಾರಿ ಬಿಡುಗಡೆ ಆಗ್ಲಿಲ್ಲ ಅಂತದ.
ಏನದು?
ಆಳ್ ಕೈ ಕೊಟ್ರೆ ನಿನ್ನ ಬಿಡುಗಡೆನ ಇಲ್ಲ ತಿಕ್ಕುದ ನೀ.
ಹೌದಾ? ಆ ಒಂದಿನ ತಿಕ್ಕೇವು, ಮತ್ ಬರ್ತಾರಲ್ಲ ಅವ್ರು.
ಇಲ್ಲೇ ವಿಚಾರ ಮಾಡಿ, ಎಟ್ ಕಲ್ತ್ರಿ ಏನೈತಿ, ನಮ್ಮಂತರ ಮನಿ ಮುಸುರಿ ತಿಕ್ಕಾಕ ಬರೋದ ನೀ, ಇದ ನಮ್ಮ ಸಾಧನೆ.
ಏನದು? ಬಾಬಾ ನೀವೇನ್ ಮಾಡ್ತೀರಿ? ನೀವೇನಂತ ಪರಿ ಸಾಧನೆ ಮಾಡ್ರಂತ ಅಷ್ಟು
ಮುಸುರಿ ತಿಕ್ಕಾಕ ನೀನ್ ಇಟ್ಕೊಂತೀವಲ್ಲ, ಅದ ದೊಡ್ಡ ಸಾಧನೆ, ಇದ್ರಕ್ಕಿಂತ ದೊಡ್ಡ ಸಾಧನೆ ಏನು?
ಲೆವೆಲ್ ಅಮ್ಮ, ಲೆವೆಲ್ ಇರ್ತೈತಿ ನಮ್ದು. ಇಂಜಿನಿಯರ್ ಡಾಕ್ಟರ್ ಆಗಿರ್ತೀವಿ.
ಅಪ್ಪಿ ಎಟ್ ಲೆವೆಲ್ ಇದ್ರೇನು, ನೀ ಯಾರ ಮಗಳು?
ಹಾ ಹಾ ನಾ ನಮ್ಮ ಅಪ್ಪನ ಮಗಳು.
ಸಾಕಿದ್ರಕ್ಕಿಂತ ಹೆಚ್ಚಿನ ಸಾಧನೆ ಏನ್ ಬೇಕು? ಅವನ ಮಗಳು ಅನ್ಲಿಲ್ಲಕ್ಕಿ,
ಆ ಅಂದ್ರ ಅಂದ್ರ ಮುಂದೆ ಸ್ವಲ್ಪ ಅಪ್ಪನ ಹೆಸರು ಇರ್ತಿ.
ಅಪ್ಪ ಮೊದಲು ಬೇಕು.
ಆಕ್ಚುಲಿ ನಮ್ದು ಸಾಧನೆ ಮಾಡೋರು.
ಅದು ಒಂದು ಕವನ ಬರ್ದಿದ್ದಲ್ಲ ಏನೋ ನಿನ್ನೆ.
ಏ ಹೌದು, ಕವನ ಬರ್ದಿದ್ದೆ.
ಹೌದಾ?
ಹಾ ಹೌದು,
I can't believe this. ಪೋತು ಹಾ ಪೋತು.
ಹೇಳ ಚಪ್ಪಾಳೆ.
ಏ ಹೊಡ್ರಿ ಅಣ್ಣ ಚಪ್ಪಾಳೆ.
ಅದು ಚಪ್ಪಾಳೆ ಅಲ್ಲ, ಚಪ್ಪಾಳೆ ಚಪ್ಪಾಳೆ.
ಅಪ್ಪಿ ನಾನು ಸ್ಲೋ ಹೇಳಿದ್ರ ಚಪ್ಪಾಳೆ ಆಗತ್ತದ, ಫುಲ್ ಸ್ಪೀಡ್ ಮೋಷನ್ ಹೇಳಿದ್ರ ಅದು
ಹ್ಮ್ ಹಾ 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 ಹೌದು. ಆ ಚಪ್ಪಾಳೆ ಆಗ್ತೈತೆ.
ನಾನಿಲ್ಲಪ್ಪ.
ಹಾ ಆ ಬಾಳೆ ಚಪ್ಪಾಳೆ ಚಪ್ಪಾಳೆ ಹೊಡಿಬೇಕು ಗಂಡ್ಮಕ್ಳು. ಆಕ್ಚುಲಿ ನಿಮಗಾಗಿ ಬರ್ದಿದ್ದದು.
ಅವೇ ನೀ ಎಲ್ಲರ ಮೊದಲು ಪಾರನಾಗಿದ್ದೇನ?
ಏ ಇಲ್ಲ, ಆ ತರ ನಾವು ಅಭ್ಯಾಸ ಮಾಡಿರ್ತೀವಿ, ಅಭ್ಯಾಸ.
ನಿನ್ನ ಅಭ್ಯಾಸಕ್ಕೆ ಬೆಂಕಿ ಹಾಕ ಹೇಳ.
ಹಾ ಹಾ ಹೇಳ.
ಹ್ಮ್ ಹೇಳ.
ಹಾ ಹೇಳ ಹೇಳ್ತೀನಿ ಹೇಳ.
ಏಯ್ ಬಿಡ ಹೊಲಸ.
ನಾನು ಅವ್ರಿಗೆ ಕೇಳಿದ್ದು ಹೇಳ ಅಂತ ಹೇಳಿ.
ಅವಿ ಹೇಳ.
ಹಾ ಹೇಳ.
ಹಾ ಅನ್ನ ಮಾಡ, ಹಂಗ ಬೆಳಕ್ ಕರ್ದೈತ್, ಕಾಕ ನೀರ್ ತರ್ತಾನ.
ಹಾ ಹಾ ಹೇಳ್ತೀನಿ ಕೇಳ್ರಿ.
ಹಾ ಹೇಳ.
ಯಾರ್ಯಾರ ಬರತೀರು?
ಅವಿ ನಿನ್ ಕೈ ಮುಗಿತು, ಮೊದಲ ಬಟಾ ಬೈಲೈತಿ, ನೀನು ತಗೊಂಡು ಎತ್ತಾಗರ ಆದ್ರ ವಾಯ್ ಸಿಗುದ ಇಲ್ಲಿ. ನಾನಾ ಎರಡು ತಾಸು ಕಾಲುವೆ ರೋಡ್ ಹಿಡಿದು ಅಡ್ಡಾಡಿ ಬಂದೀನಿ, ಇನ್ನು ನೀವು ಆದ್ರೆ ಹೊಳ್ಳಿ ಸಿಗುದ ಇಲ್ಲ.
ಏ ಇಲ್ಲ, ಅದು ನಾ ಹೇಳ ಮುಂದಿಂದು.
ನೋಡಲ್ಲ ಬಾಯ್ ತಕೊಂಡ ನಿಂತಾನ.
ಮಾವ ಯಾಕೆ ಬಾಯಿ ತೆಗ್ದಿ ಮುಚ್ಕೋಬೇಕು ನೋಡು.
ಹಾ ಹಾ ಹೇಳ.
ಹ್ಮ್ ಹಾ, ಯಾರ್ಯಾರ ಬರತೀರು ನಿ- ಆ, ಅದು ಇಲ್ಲ, ಅದು ಹಾಡ ಹಾಡ ಹಾಡಿನ ಅದು.
ಎದಕ್ಕ ಮತ್ತ ಹಂಗಾರ ಹೇಳಿ, ಯಾರ್ಯಾರು ಅಂದ್ರೆ ನೋಡಿ ಇಲ್ಲಿ ಪಾಳೆ ಅಲ್ಲಿ ಆಟ ದೂರ ಹೋಗೈತಿ.
ಹಾ ಆ ಇಲ್ಲ, ಕೇಳ್ರಿ, ಮುಂದಿಂದ ಹೇಳ್ತೀನಿ ನಾನು.
ಹ್ಮ್ ನಿನಗ ಅದನ್ನ ಮುಂಜಾನೆ ತಿನ್ಸೇ ಹೋಗ್ತೀವಿ ನಾವು.
ಮುಂದಿನ ಮುಂದಿಂದ ಯಾರ್ಯಾರ ಬರತೀರ, ನೀವು ಯಾರ್ಯಾರ ಹೋಗತೀರ?
ಹಾ ಅವಿ ಬಂದು ಹೋಗಿದ್ದು ಅದು ನಿನ್ನ ಪರ್ಸನಲ್, ನಾವು ತಗೊಂಡು ಏನು ಮಾಡೋಣ ನಿನ್ನ? ಹೌದಲ್ಲ ಅಣ್ಣ?
ಅಯ್ಯೋ ಅಯ್ಯೋ, ತಡ್ರಿ, ಇನ್ನ ಮುಂದೆ ಬಾಕಿ ಹೇ ಬಾಕಿ.
ಹ್ಮ್ ಬಡ ಬಡ ಹಾಡ.
ಹಾ, ನಮ್ಮ ಅಪ್ಪನ ಕೈಯಾಗ ಸಿಕ್ಕಾರ ಓಡಾಡಿ ಹೋಗುತ್ತೀರೋ, ಬೆಣ್ಣಿ ಹಂಗ ಇರತೀರೋ, ಬೆಣ್ಣಿ ಹಂಗ ಮಾತ ಹೇಳತೀರ, ಬೆಣ್ಣಿ ಹಂಗ ಇರತೀರ, ಬೆಣ್ಣಿ ಹಂಗ ಮಾತ ಹೇಳತೀರೋ.
ಹ್ಮ್ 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 ವಾ ವಾ ವಾ. ನೀರು ಕುಡಿತೇನ?
ಆ?
ನೀರು ಇಲ್ಲ ಅಲ್ಲ?
ಏ- ಇಲ್ಲ.
ಹಾ ಹಾಡು.
ಹುಡುಗ್ಯಾರ ಹಿಡದ ಆಂಟಿಗಳ ತನಕ ಮೇಂಟೈನ್ ಮಾಡತೀರೋ, ಹುಡುಗ್ಯಾರ ಹಿಡದ ಆಂಟಿಗಳ ತನಕ ಮೇಂಟೈನ್ ಮಾಡುತ್ತೀರೋ.
ಏನಂದೆಲ್ಲ? ನೀವು ಲವ್ ಮಾಡಿದ್ಯಾರ ಸುಬ್ಬ್ಯಾರ ನಮಗೂ ನಿಯತ್ತಾಗಿದ್ದಿದ್ರೆ ನಾವ್ಯಾಕೆ ದಾರಿ ಬಿಡ್ತಿದ್ವಿ ಮಾರಾಯ?
ಅಲ್ಲ ಅಲ್ಲ, ನಾನು ನಿಯತ್ತಾಗೆ ಹಾ ನಿಯತ್ತಾಗೆ ಇರ್ತೀವಿ ನಾವು.
ಹೌದಿಲ್ಲ ಅಣ್ಣ? ಹೌದು.
ನೀವ್ ಯಾಕೆ ನಮ್ಮ ಕೆಲಸ ಮೇಸಾಗಿ ಇಪ್ಪತ್ ಮಂದಿ ಕಳಿಸ್ತೀರಿ? ಎದಕ್ಕ ಎದಕ್ಕ?
ಅಪ್ಪಿ ಬಾಯಿಲ್
ಹಾ ಆ
ಹಾ ಬ್ಯಾಂಕ್ ಅಣ್ಣ, ನೀ ಈಗ ಬ್ಯಾಂಕ್ ನೀ ನಮಗೆ ಹಿಂಗ ಬೇಕು ಯಾವಾರ ಬಾಯ್. ಮೊನ್ನೆ ಹೊಸ ಕಾರ್ ತೊಗೊಂಡು ಲೇಟ್ ಕೊಟ್ಟಿ ಕಾರಿಗೆ.
ಅದು ಏಳು ಲಕ್ಷ ಕೊಟ್ಟಿನ್ರಿ ನಮ್ ಕಾರಿಗೆ.
ವಿಚಾರ ಮಾಡ್ರಿ, ಏಳು ಲಕ್ಷ ಕೊಟ್ಟಿರ್ಬೇಕಂದ್ರೆ ಎಷ್ಟು ಮನೆ ಮುರಿದಿರ್ಬೇಕು ಈಕಿ.
ಏ ಇಲ್ಲ,
ಅಪ್ಪಿ ನಾ ಹಂಗ ಹೇಳಕ್ ಹೋಗ್ಲಿಲ್ಲ, ಎಷ್ಟು ಮೈ ಮುರಿದು ದುಡ್ದಿರ್ಬೇಕು ಈಕಿ ಅಂದೆನ.
ಅದು ನಮ್ಮ ದುಡಿದು ದುಡಿದು ನಮ್ ದುಡಿದು ರೊಕ್ಕಲೆತ್ತ ತಗೊಂಡಿವ್ ನಾವು.
ಅದಕ್ಕ ಊರಿಗೆ ಹೋದಾಗೆಲ್ಲ ಮಾವ ಅಂತ ಅಂತಾರೆ. ಎಲ್ಲಿಂತ ಅವ ನೋಡಲ್ಲಿ ಅಪ್ಪಿ, ನಮ್ಮ ಕಾಕ ಇಲ್ಲಿದ್ದವ ಅಲ್ಲಿ ನಿಂತಾನೀಗ.
ಏ ಏ ಇಲ್ಲ ಇಲ್ಲ, ಎಲ್ಲಿ ಮಾವ ನನಗ ಅಲ್ಲಿದ.
ಅಲ್ಲಿ ನೋಡಲ್ಲ, ಅಯ್ಯ ಇನ್ನೊಟ್ಟು ಮಾವ ಅಂದೆ ಅಂದ್ರೆ ಅಲ್ಲಿ ರೋಡಿಗೆ ಹೋಗಿ ನಿಂದಿರ್ತಾನ. ನೀ ಇವತ್ತು ಹೋಗುದ ಬಂದ ಮನೆಗೆ ಹೋಗಿ ಬಲಗಾಲಿಟ್ಟು ನಾಳೆ ಒಂದಿನ ವಸ್ತಿದ್ದು ನಾಡ್ದು ಹೋಗೋದಾಗತ್ ನೀ.
ಏ ಇಲ್ಲ, ಅಂದ್ರ ನಮ್ಮ ಮಕ್ಕಳು ಬೈದ್ರಂದ್ರ ಏನ್ ಮಾಡೋದು, ಅದಕ್ಕೆ ಅಲ್ಲ ಅಂತ.
ಹಾ
ಆ ನನ್ನ ಕಾರಿಗೆ ಏಳು ಲಕ್ಷ ಕೊಟ್ಟಿನ್ರಿ. ಯಾಕಂದ್ರ
ಅಪ್ಪಿ, ಆ ನಿನ್ನ ಕಾರಿಗೆ ಗಾಲಿ ಎಸದವು
ನನ್ನ ಕಾರಿಗೆ ನಾಲ್ಕು
ಎಕ್ಸ್ಟ್ರಾ ಏನೈತಿ?
ಆ, ಎಷ್ಟ ಐದು ಐದು ಒಂದು
ಎಕ್ಸ್ಟ್ರಾ ಏನೈತಿ?
ಸ್ಟೆಪ್ನಿ.
ಎದಕ್ ಕೊಟ್ಟಿರದ ನಿನಗ?
ಅದು ಎಲ್ಲಾರು ಹೋಗಿರ್ತೀವಲ್ಲ.
ಎದಕ್ ಹೋಗಿರ್ತಿ? ಎಲ್ಲಾರ ಗುಡ್ಡಕ್ಕೆ ಹೋಗಿರ್ತೀರನ?
ಏ ಇಲ್ಲ, ದಾರಿ ಒಳಗೆ ಎಲ್ಲಾರು ಹೋದ್ರ ನಿತ್ತು ಒಂದು ಪಂಚರ್ ಹೊಡಿತಂದ್ರ
ಹಾ ಹಾ ಏನ್ ನೋಡಿದ್ರು?
ಅದು ಟೈರ್ ಟೈರ್
ದಿಂಡಿ ನೋಡುತ್ತೀವಿ ಅಣ್ಣ, ಮನ್ಯಾನ ಗಡಿಗೆನ ಹೊಡಿದ ಆಗೋಲ್ಲ ನಮಗೆ.
ಟೈರ್ ಟೈರ್ ಹೊಡಿತಂದ್ರ.
ಹಾ ಈಗ ನಿನ್ನ ಟೈರ್ ಹೊಡಿತಂದ್ರ ಅವ ಸ್ಟೆಪ್ನಿ ಹಾಕೊಂಡು ಹೋಗಿಲ್ಲ.
ಹಾ ಹೌದು
ಹ್ಮ್ ವಿಚಾರ ಮಾಡ್ರಣ, ನಿನ್ನ ಅವನು ನೀ ಕೊಟ್ಟ ಏಳು ಲಕ್ಷ ರೂಪಾಯಿ ಕಾಲಿನ ಗಾರಿ ಮ್ಯಾಲ ನಂಬಿಕೆ ಇಲ್ಲ, ಸ್ಟೆಪ್ನಿ ಇಟ್ಕೊಂಡು ಅಡ್ಡಾಡ್ತಿ. ನಿನ್ನ ಜೀವನ ಪರ್ಯಂತ ನನ್ನ ಒಬ್ಬನು ಕೂಡ ನೀ ನಿಯತ್ತಾಗಿರ್ತಿ ಅನ್ನೋ ಗ್ಯಾರಂಟಿ ಏನೈತೆ ಅಣ್ಣ?
ಹೌದು.
ಅದಕ್ಕ ನಾವು ಹಿಂದೊಂದೊಂದು ಸ್ಟೇಪ್ನಿ ಇಟ್ಕೊಂಡು ಅಡ್ಡಾಡಕತ್ತೀವಿ. ಅವ್ನು ನೋಡಲ್ಲ, ಅಣ್ಣ ಏನಂತ ನೋಡಲ್ಲ, ನಾನು ಸ್ಟೇಪ್ನಿ ಇಲ್ಲ ಅಂತ ಹೊಸ ಪಂಚರ್ ಆಗ್ಯಾವ ಅವನು.
ಅದು ಹಾ ಪಂಚರ್ ಆಗ್ಯಾವ?
ತಿದ್ದುವರ್ ಯಾರು ಇಲ್ಲ, ಹೋಗ್ಯಾರ ಹೊಕ್ಕಿನ.
ಏ ಇಲ್ಲ, ನಾವ್ಯಾಕೆ ಹೋಗೋಣ, ಅದ್ರೆಲ್ಲ ಹೋಗಂಗಿಲ್ಲ ನಾವು.
ಕಾಕ ನೀನ ಆದಾಟ ದಾರಿ ಸನ್ನೆ ಮಾಡ. ಹಾ, ಆಕಿದ ಟೈಮಿಂಗ್ ಸನ್ಯಾಕ ಬಂತ.
ಮಾವ, ಮೈ ಹೂನ ಅಲ್ಲಿ ಕಡೆ ಎಲ್ಲ ಯಾಕೆ ಹೋಗ್ತೀನಿ ನೀನು? ಇಲ್ಲಿ ಬಾ ಮುಂದೆ.
ಎದಕ್ ಹೋನ
ಮೈ ಹೂನ
ಅವ ಬುತ್ತಿ ಕಡಿ ಚಾಲು ಮಾಡಿದ ಅಂದ್ರೆ ಅವಿ ನೀ ತಡಿದ ಈಗ ನೀ.
ಬಾಬಾ, ಅಟ್ಟೆಲ್ಲ ದೂರ ದೂರ ನಿಂತ್ರೆ ಹಂಗೆ ಇಲ್ಲಿ ಕುಂದ್ರಬೇಕಪ್ಪ ನಮಗ.
ಏ ಕಾಕ, ಮುಂಜಾನೆ ಖಾಲಿ ಇದೆ ನೀ ಶೆಟ್ಟಿಗೆ ತಗೊಂಡು ಹೋಗಿದ.
ಹಾ ಯಾಕ ಏನೋ ಸಣ್ಣಿಗೆಲ್ಲ ಬರಂಗಿಲ್ಲ ನಮ್ ಜೊತೆ. ನಮ್ಮ ಅಪ್ಪ ಬರ್ತಾನ, ನಮ್ಮ ಅವ್ವ ಬರ್ತಾಳ.
ನಮ್ಮ ಹುಡುಗರಿಗೆ ಒಂದು ಮಾತು ಹೇಳ್ತೀನಿ ನಾ, ಯಾವ ಹುಡುಗಿಯರಿಂದ ನೀವು ಹೋಗ್ಬೇಡ್ರಿ ನಾ.
ಏನದು? ಹೋಗ ಏ ಹೋಗ್ಬೇಡ್ರಿ.
ಹುಡುಗಿಯಾರ ನಿಮ್ ಹಿಂದೆ ಬಂದ್ರೆ ಒಟ್ಟ ಬಿಡ್ಬೇಡ್ರಿ. ಆಕೆ ಏನಾರ ರೊಚ್ಚಿಗೆದ್ದು ಮನಿಗೆ ಹೋಗಿ ಅವ್ರ ಅವನ ಕರ್ಕೊಂಬಂದ್ರೆ ನೀವು ಮನಿಗೆ ಹೋಗಿ ನಿಮ್ಮ ಅಪ್ಪನ ಕರ್ಕೊಂಬರ್ರಿ.
ನಮ್ಮ ಅಜ್ಜಿ ಕರ್ಕೊಂಡು ಬರ್ತೀನಿ, ನಮ್ಮ ಅಜ್ಜಿ ಬಾಯ್ ಬೆರಕಿದಾಳ.
ನಿಮ್ಮ ಅಜ್ಜಿ ಕರ್ಕೊಂಬ, ನಾನು ನಮ್ಮ ಅಜ್ಜನ ಕರ್ಕೊಂಬರ್ತೀನಿ.
ಹೌದನು? ಈಗ ಡ್ಯಾನ್ಸ್ ಡ್ಯಾನ್ಸ್ ಮಾಡಕ್ ಬರ್ತಾರಿ, ಕೂಗ್ ಹೊಡ್ರಿ ಎಲ್ರು.